ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನನ್ನ ಫುಲ್ ವಿಡಿಯೋ 250 ವರ್ಷಗಳ ಹಳೆಯ ಒಂದು 3ರಿಂದ 4 ತಲೆಮಾರು ಹಿಂದೆ ಕಟ್ಟಿಸಿದಂತಹ ಒಂದು ಹೋಮ್ ಸ್ಟೇ, ಅದು ಮನುಗೌಡ್ರು ತೊಟ್ಟಿ ಮನೆ. ಸೊ ಯಾರೆಲ್ಲ ತೊಟ್ಟಿ ಮನೇಲಿ ಇರಬೇಕು ಅಂತ ಆಸೆ ಪಡ್ತಾ ಇದ್ದೀರಾ ಅವ್ರಿಗಂತೂ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ನೇಚರ್ ಮಧ್ಯದಲ್ಲಿ ಒಂದು 2 ದಿನ ಕಳಿಬೇಕು ಅನ್ನೋರಂತೂ ಈ ವಿಡಿಯೋನ ಮಸ್ಟ್ ವಾಚ್ ಅಂತಲೇ ಹೇಳ್ತೀನಿ. ಸೊ ಈಗ ನಾನು ಹೋಗ್ತಾ ಇದ್ದೀನಿ ಅದೇ ಒಂದು ಹೋಮ್ ಸ್ಟೇಗೆ. ಫುಲ್ಲು ವಿಡಿಯೋ ಒಂದು ಮನೆಯಲ್ಲಿರುವಂತಹ ಹಳೇ ಕಾಲದ ವಸ್ತುಗಳಿರುತ್ತೆ, ಹಾಗೆಯೇ ನೇಚರ್ ತೋರಿಸ್ತೀನಿ, ಹಾಗೆಯೇ ಮನೆ ಹೋಮ್ ಸ್ಟೇ ಪ್ರತಿಯೊಂದನ್ನು ತೋರಿಸ್ತೀನಿ.
ಹಾಯ್ ಚಿಕ್ಕಮಗಳೂರು ಬಾಳೂರು.
ಏನ್ ಯೂಸ್ ಹಂಗೆ ಲೈಕ್ಸ್
ಒಂದಿನ ಡಡ್ಡ ಡಡ್ಡ ಅಂತಾನೆ ಬರುತ್ತೆ ನೋಡಿ ಗೈಸ್. ಲೈಕ್ಸ್ ಏನು ಡಡ್ಡ ಡಡ್ಡ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಅದು ಚಾಲೆಂಜ್ ಆಗಿ ನೀವು ಲೈಕ್ ಮಾಡಬೇಕು,
ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸರಪಕರೈಸ್ ಮಾಡಿ. ಇವ್ರು ನೋಡಿ, ಸೂರ್ಯನ ಬೆಳಕು ನೋಡಿ ಎಷ್ಟು ಚೆನ್ನಾಗಿ ಚೆಲ್ತಾ ಇದೆ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸೂಪರ್ ಆಗಿ ಕಾಣಿಸ್ತಾ ಇದೆ.
ವಿಡಿಯೋ ಫುಲ್ ಹೋಮ್ ಟೂರ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದೇ ನೋಡಿ ಎಂಟ್ರೆನ್ಸು ಮನುಗೌಡ್ರು ತೊಟ್ಟಿ ಮನೆದು. ಸೊ ಇದು ಹೋಮ್ ಸ್ಟೇ ಕೂಡ ಆಗಿದೆ, ನೀವು ಕೂಡ ಬುಕ್ ಮಾಡಿಕೊಂಡು ಈ ಒಂದು ಬ್ಯೂಟಿಫುಲ್ ಹೌಸಲ್ಲಿ ಇರ್ಬೋದು. ಸೊ ನನ್ನನ್ನು ನೋಡಿ ಅಲ್ಲಿದ್ದಂತಹ ಕ್ಯೂಟ್ ಕ್ಯೂಟ್ ಪಪ್ಪೀಸ್ ಎಷ್ಟು ಚೆನ್ನಾಗಿ ನನ್ನ ಹತ್ರ ಬಂದವು ನೋಡಿ.
ಖುಷಿ ಖುಷಿ, ನಾನು ನೋಡಿದ್ರೆ ಖುಷಿ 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 ಖುಷಿನ ನಿನಗೆ ಎಷ್ಟು ಖುಷಿ ನೋಡಿ ನಾನು ಬಂದರೆ. I I I I I I I I no no ನೋಡಿ ನಾನು ಮುಟ್ಬಿಟ್ಟೆ ಅಂತ ಹೊಟ್ಟೆ ಕಿಚ್ಚು. ಏಯ್ ನೋಡಿದ್ರಾ ಹೊಟ್ಟೆ ಕಿಚ್ಚು ನೋಡಿ, ಹೊಟ್ಟೆ ಕಿಚ್ಚು.
ಈ ಕಂಪ್ಲೀಟ್ ಸ್ಪೇಸ್ ಬಂದು 2 ಎಕರೆಯಲ್ಲಿದೆಯಂತೆ. ಸೊ ಹಾಗೆಯೇ ಇಲ್ಲೊಂದು ದೇವಸ್ಥಾನ ಇದೆ. ಅಂದರೆ
ನೋಡಿ ಈ ಒಂದು ಕಲ್ಲು ಇಲ್ಲಿ ಸಿಕ್ಕಿದೆ. ಇದು 1000 ಕ್ರಿಸ್ತ ಶಕದಲ್ಲಿತ್ತಲ್ಲ ಆ ಒಂದು ಕಲ್ಲು ಶಾಸನದ್ದು ಸಿಕ್ಕಿರೋದು. ಸೊ ಈ ಕಡೆ ವರ್ಡ್ಸ್.
ಸೊ ಈ ಒಂದು ಐಡಲ್ ಇದೆಯಲ್ಲ, ಇದು ನೀವು ಇವರ ಮನುಗೌಡ್ರು ಅವರ ವ್ಲಾಗ್ಸ್ ಇದರಲ್ಲೆಲ್ಲ ನೋಡ್ಬೋದು. ಇದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ 1500 ವರ್ಷಗಳ ಹಳೇದು ಅಂತ ಹೇಳಲಾಗಿದೆ ಸಂಶೋಧನೆ ಮಾಡಿದ ಮೇಲೆ. ಸೊ ಈ ಒಂದು ಐಡಲ್ ಏನಿದೆ ಜೈನ ಧರ್ಮದ್ದು 23ನೇ ತೀರ್ಥಂಕರು ಅಥವಾ 24ನೇ ತೀರ್ಥಂಕರು ಅಂತ ಒಂದು ಜೈನ ಮುನಿಗಳು ಇಲ್ಲಿ ಬಂದಾಗ ಹೇಳಲಾಗಿದೆ.
ಸೊ ಎತ್ತಿನ ಗಾಡಿ ಕೂಡ ಇದೆ ಇಲ್ಲಿ, ಪಾರ್ಕಿಂಗ್ ಸ್ಲಾಟ್ ಥರ ಮಾಡಿದ್ದಾರೆ.
ಆ್ಯಂಡ್ ಮನೆ ಹತ್ರ ಅಂತೂ ಗ್ರೀನರಿ ಹಚ್ಚ ಹಸಿರು ತುಂಬಿ ತುಳುಕಾಡ್ತಾ ಇದೆ. ಸೊ ಗಣಪತಿ, ವಿಘ್ನ ಗಣಪ. ಸೊ ಇಲ್ಲಿ ಏನಂತ ಹೇಳಿದ್ರೆ ಹೋಮ್ ಸ್ಟೇಗೆ ಬರೋರಿದ್ರೆ ಪರ್ ಪರ್ಸನಿಗೆ 2500. ಸೊ 3 ಮೀಲ್ಸ್ ಇರುತ್ತೆ. ಮಿನಿಮಮ್ 3 to 4 members ಬರಬೇಕು. ಫ್ಲವರ್ಸ್ ಎಲ್ಲ ಹೆಂಗೆ ಬಿಟ್ಟಿದೆ ನೋಡಿ. ಈ ಕುಳ್ಳಿ ಮಾತ್ರ ನನ್ನ ಹಿಂದೆನೇ ಬರ್ತಾ ಇದ್ದಾಳೆ, ಬರ್ತಾ ಇದ್ದಾನೆ. ಬಂದಿರುವಂತಹ ತೊಟ್ಟಿ ಮನೆ ಬಾಳೂರಲ್ಲಿ ನಿಮಗೆ 1868ರಲ್ಲಿ ಬಳಸಿದಂತಹ ಈಗಲೂ ಈ ಒಂದು ಹಂಚುಗಳಿದೆ. ಸೊ ಅದರದ್ದು ನಾನು ಇದು ತೋರಿಸ್ತೀನಿ ರೀ, ಅದರಲ್ಲಿ ಸೀಲ್ ಹಾಕಿರ್ತಾರೆ. ಇಲ್ಲಿ ನೋಡಿ, 1865 ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, 1865 ಅಥವಾ 1855 ಇರ್ಬೋದು, 1685 ಈ ಥರ ಕಾಣಿಸ್ತಾ ಇದೆ. ಹಾಗೆಯೇ ಇನ್ನೂ ಅಂದರೆ ಬೇರೆ ಬೇರೆ ಇಲ್ಲೂ ಇದೆ ನೋಡಿ. ಸೂಪರ್ ಅಲ್ಲ? ಒಂದು 3-4 ತಲೆಮಾರಿನ ಹಿಂದೆ, ಈಗ ನಮ್ಗೆ ಸ್ವಾತಂತ್ರ್ಯ ಬಂದಿದೆ 1947, ಬಟ್ ಇಲ್ಲಿ ಅದಕ್ಕಿಂತ ಹಳೆಯ 1860ರ ಒಂದು ಹಂಚುಗಳಿಲ್ಲಿದೆ. ಇಲ್ಲಿದೆ ನೋಡಿ. ಇನ್ನೊಂದು ಸ್ವಲ್ಪ ಕ್ಲಿಯರಾಗಿ ನೋಡಬೇಕು ಅಂತ ಹೇಳಿದ್ರೆ ಯಾವ ಮ್ಯಾಂಗಲೋರ್ 1865 S5 ಥರನೂ ಇದೆ, 65 ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನೋಡಿ. ಸೂಪರ್ ಆಗಿದೆ ತೊಟ್ಟಿ ಮನೆ. ಇದೆಲ್ಲ ಬಾಗಿಲು ನೋಡಿ, ಆಗೆಲ್ಲ ಅಷ್ಟು ತಗ್ಗಿ ಬಗ್ಗಿ ನಡೀರಿ ಅಂತ ಹೇಳ್ತಾರಲ್ಲ ಆ ರೀತಿ ಇಲ್ಲಿ ಬಂದರೆ ತಗ್ಗಿ ಬಗ್ಗಿ ನಡಿಬೇಕು ನೋಡಿ. ನಮಗೆ ನನ್ನ ಹೈಟ್ ನೋಡಿ ತಲೆ ತಾಗುತ್ತೆ. ಸೊ ಬಗ್ಗಿ ಹೆಂಗೆ ಹೋಗಬೇಕು. ಆ್ಯಂಡ್ ಇಲ್ಲಿ ನೋಡಿ ಅಟ್ಟ ಇದೆ. ಅಟ್ಟಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ನೋಡಿ ಈ ಥರ ಇದೆ, ನೋಡ್ತಾ ಇದ್ದೀರಾ? ಸೊ ಹಿಂಗೆ ಅಟ್ಟ ಹತ್ಕೊಂಡು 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 ಇಲ್ಲೆಲ್ಲ ಅಟ್ಟದಲ್ಲಿರುವಂತಹ ಮನೆ ಇದು. ಏನು ಸೂಪರಾಗಿ ಮಾಡಿದ್ದಾರೆ. ಇದನ್ನ ನೋಡೋಕ್ಕೆ ಸಖತ್ ಫೀಲ್ ಕೊಡುತ್ತೆ ನೋಡಿ. ನೋಡಿ ಇದರ ಅಟ್ಟ ಹೇಗಿದೆ ನೋಡಿ. ಇದನ್ನು ಮೆಟ್ಲನ್ನು ಹತ್ಕೊಂಡು ಬಂದು ಆ್ಯಂಡ್ ತೊಟ್ಟಿ ಮನೇನ ಈ ಕಿಟಕಿಯಿಂದ ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಒಳಗಡೆ ಎಲ್ಲಿ ಹೋಗಿ ಎಲ್ಲಿ ಬರಬೇಕಂತ ನನಗೆ ಗೊತ್ತಾಗ್ತಾಯಿಲ್ಲ. ಇದೇ ತೊಟ್ಟಿ ಮನೆ ಅಂತ ಹೇಳಿದ್ರೆ. ಸೊ ಮಳೆ ಬರಬೇಕಾದಾಗ ಸಖತ್ತಾಗಿರುತ್ತೆ ವ್ಯೂವು. ಅಲ್ಲಿ ಮಳೆ ಬರೋದು ಜುರು ಜುರು ಅಂತ ಎಲ್ಲ ಹಂಚಿದೆಯಲ್ಲ. 1868, 65 ಈ ಕಾಲದಲ್ಲಿ ಕಟ್ಟಿರುವ. ಇಲ್ಲಿ ಇನ್ನೂ ಪಳವಳಿಕೆಗಳನ್ನೆಲ್ಲ ಇಟ್ಟಿದ್ದಾರೆ.
ಸೊ ಇದು ಆಲ್ರೆಡಿ ತುಂಬ ಜನ ವ್ಲಾಗ್ ಮಾಡಿದ್ದಾರೆ. ವಾವ್, ಒಂದು ರೂಮಲ್ಲಿ ಎರಡು ರೂಮು. ಆ್ಯಂಡ್ ಅಯ್ಯೋ, ಅಲ್ಲೊಂದು ರೂಮು, ಇಲ್ಲೊಂದು ರೂಮು, ಮತ್ತು ಇಲ್ಲಿಂದ ಇಲ್ಲೊಂದು ರೂಮು. ಎಲ್ಲೆಲ್ಲೋಗಿ ಇಲ್ಲೂ ಒಂದು ಅಟ್ಟ ಇದೆ, ಕಾಣಿಸ್ತಾ ಇದೆಯಾ? ಇಲ್ಲೂ ಒಂದು ಅಟ್ಟ ಇದೆ, ಅದನ್ನು ಕ್ಲೋಸ್ ಮಾಡಿದ್ದಾರೆ. ಅಟ್ಟ ನೋಡಿ ಹೇಗಿದೆ. ಆ್ಯಂಡ್ ಇಲ್ಲೊಂದು ರೂಮು, ವಾವ್, ಇಲ್ಲೊಂದು ರೂಮ್ ಇದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅಟ್ಟದ ಮೇಲೆ ಅಡುಗೆ ಮಾಡ್ಕೊಂಡು ತಿನ್ನೋದಾ. ಆ್ಯಂಡ್ ಇಲ್ಲಿ ನೋಡಿ, ಅಟ್ಟದಲ್ಲಿ ನಿಜ ಸಕ್ಕತ್ತಾಗಿದೆ ಗುರು, ಎಷ್ಟು ಚೆನ್ನಾಗಿರುತ್ತೆಯಾ ತೊಟ್ಟಿ ಮನೆ. ಅದರಲ್ಲೂ ಈಗ ಬಿಲ್ಡಿಂಗ್, ಈಗ ಹೇಗೆ ಬಿಲ್ಡಿಂಗಲ್ಲಿ ವಾಕ್ಟಿಯರ್ ಇರುತ್ತೆ ಆ ರೀತಿ ನೋಡಿ. ನಾನು ಸ್ಟಾರ್ಟ್ ಮಾಡಿದ ನನ್ನ ಸ್ಟಾರ್ಟಿಂಗ್ ಪಾಯಿಂಟ್ ಆ ಕಡೆ, ಬಟ್ ನಾನು ಆಲ್ರೆಡಿ ಇಲ್ಲಿಗೆ ಬಂದೆ. ವಾವ್, ನೋಡಿ ಇದೆಲ್ಲ ಸ್ವಲ್ಪ ಟೈಲ್ಸ್ನ ಚೇಂಜ್ ಮಾಡಿಸಿದ್ದಾರೆ. ಈಗಿನ ಜನ್ರೇಷನ್ ಇರಬೇಕಲ್ಲ, ಅದಕ್ಕೋಸ್ಕರ ಟೈಲ್ಸ್ನ ಚೇಂಜ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿರುವಂತಹ ಪೇಂಟಿಂಗ್ ಕೂಡ ತುಂಬ ತುಂಬ ಹಳೇದು. ಈ ಪೆಟ್ಟಿಗೆಲ್ಲ ಎಷ್ಟು ಹಳೇದು ಗೊತ್ತಾ? ಈ ಪೇಂಟಿಂಗ್ ಕೂಡ ಎಷ್ಟೋ ವರ್ಷದ ಹಳೇದು. ಆ್ಯಂಡ್ ಈ ಪೆಟ್ಟಿಗೆಗಳೆಲ್ಲ ತುಂಬ ಹಳೇದು. ಮತ್ತು ಇದು ನೋಡಿ, ಹಲೋ ಟೈಟಾನಿಕ್ ಹೀರೋ ನನ್ನ ಚೆಲುವೆ ಬೇಡ. ಸೊ ನೋಡಿ, ಇಲ್ಲಿ ಗಿರಿ ಬಾಸ್ ಕೂಡ ಬಂದು ಹೋಗಿದ್ದಾರೆ. ಆ್ಯಂಡ್ ಇದೆಲ್ಲ ನ್ಯೂ. ಆ್ಯಂಡ್ ಈ ಕಟ್ಟಿಗೆಗಳೆಲ್ಲವೂ ಕೂಡ ಹಾಗೆ. ಪಿಲ್ಲರ್ ನೋಡಿ, ಎಷ್ಟು ಪಿಲ್ಲರ್ ಎಷ್ಟು ಗಟ್ಟಿ ಇದೆ. ಇದು ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ತುಂಬ ವರ್ಷದ ಹಳೇದು. ಎಷ್ಟು ವರ್ಷದ ಹಳೇದು ನನಗೆ ಗೊತ್ತಿಲ್ಲ, ಅವ್ರನ್ನ ಕೇಳಿದ್ರೆ ಇನ್ಫಾರ್ಮೇಷನ್ ಸಿಗುತ್ತೆ. ಫ್ರೇಗ್ರೆನ್ಸ್ಗೆ ಇಟ್ಟಿದ್ದಾರೆ. ಆ್ಯಂಡ್ ಇದನ್ನು ಕೂಡ, ಇದೆಲ್ಲ ನ್ಯೂ. ಆ್ಯಂಡ್ ಸೊ ಮೇಲ್ಗಡೆ ಕಾಣ್ತಾ ಇರೋದೆಲ್ಲ ಪಾವು ಸೇರು ಚಟಾಕು ಅಂತ ಹೇಳ್ತಾರೆ. ಹಳೆ ಕಾಲದಲ್ಲಿ ಇದೇನ ಬಳಸಿನೇ ಈ ಒಂದು ಭತ್ತನೆಲ್ಲ ಅಳೆದು ಕೊಡ್ತಾಯಿದ್ರು. ಇದು ನೋಡಿ ಮಗುವಿನ ತೊಟ್ಲು, ಅದನ್ನೆಲ್ಲ ಆಲ್ಟ್ರೇಷನ್ ಮಾಡಿದರೆ. ಇದು ಕೂಡ ದಿವಾನ್ ಕಾಟ್ ಥರ ಕಟ್ ಮಾಡಿದರೆ. ಇದು 6 ಫೀಟ್ ಇತ್ತಂತೆ. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ಹಳೆಯ ಕಾಲದ ಅರಿಶಿನ ಕುಂಕುಮ ಕೊಡ್ತಾ ಇದ್ರಲ್ಲ ಅದು. ಹಾಗೆ ಇದೆಲ್ಲ ತುಂಬ ಓಲ್ಡ್ ಆ್ಯಂಟಿಕ್ ಪೀಸಸ್ಗಳು. ಸೊ ನೆಕ್ಸ್ಟ್ ನಾನು ಹೋಗ್ತೀನಿ ಆ್ಯಕ್ಚುಯಲ್ ಮನೆಯ ದ್ವಾರ ಅಂತ ಹೇಳಿದ್ರೆ ಇದೆ. ನಾನು ಮೇಲ್ಗಡೆಯಿಂದ ತೋರಿಸಿದ್ನಲ್ಲ, ಮೇಲ್ಗಡೆಯಿಂದ ವ್ಯೂ ತೋರಿಸಿದ್ನಲ್ಲ, ಅದು ಆ್ಯಕ್ಚುಯಲ್ ಆಗಿ ಈ ಕಡೆಯಿಂದ ಫ್ರಂಟ್ ಡೋರ್ ಇರೋದು. ಫ್ರಂಟ್ ವ್ಯೂ, ತೊಟ್ಟಿ ಮನೆಯ ಫ್ರಂಟ್ ವ್ಯೂ. ನಾನು ಆಗಲೇ ಎಲ್ಲಿ ಬಂದಿದ್ದು, ಇಲ್ಲಿಂದ ಇಲ್ಲಿ ಹತ್ಕೊಂಡು ಹೋಗಿದ್ದ, ಡೋರಿಂದ ಹತ್ಕೊಂಡು ಹೋಗಿದ್ದು. ನಾನು ಎಲ್ಲಿಂದ ಹತ್ತದೆ ಅಂತಲೇ ನಂಗೆ ಗೊತ್ತಾಗ್ತಾಯಿಲ್ಲ, ಅಷ್ಟು ಕನ್ಫ್ಯೂಷನ್ ಆಗ್ತಾಯಿದೆ ನೋಡಿ. ಈಗ ಹೆಂಗೋ ಶೂಟಿಂಗ್ ಇಲ್ಲ ಇಲ್ಲಿ, ಹಾಗಾಗಿ ನಿಮಗೆ ಸಖತ್ತಾಗಿರೋ ವ್ಯೂನ ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ಆರಾಮ್ಸೆ ಹೋಮ್ ಸ್ಟೇಗೆ ಬರೋರು ಇಲ್ಲೆಲ್ಲ ಕುತ್ಕೊಂಡು ಚಿಲ್ ಮಾಡಿಕೊಂಡು ಈ ಒಂದು ವ್ಯೂನ ಎಂಜಾಯ್ ಮಾಡಿಕೊಂಡು, ಸಿಟೀಲಿ ಇದ್ದು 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 ಒಂದು ಹಳ್ಳಿ ಫೀಲ್ ಮಾಡಬೇಕು, ಹಾಗೆಯೇ ಹೋಮ್ ಸ್ಟೇಲಿ ಇರಬೇಕು ಅಂತ ಇದ್ದರೆ ಒಂದು ಬೆಸ್ಟು ಆಪ್ಷನ್ ಅಂತ ಹೇಳಿದ್ರೆ
ಬಾಳೂರಲ್ಲಿರುವಂಥ ಈ ಒಂದು ತೊಟ್ಟಿ ಮನೆ.
ತುಳಸಿ ಕಟ್ಟೆ ತುಂಬ ಚೆನ್ನಾಗಿದೆ ನೋಡಿ. ಇದು ಔಟ್ ಸೈಡಿಂದ ಬಾಗಿಲು. ಈ ಬಾಗಿಲು ಮಾತ್ರ ಹೆಬ್ಬಾಗಿಲು ದೊಡ್ಡದಾಗಿದೆ. ಆಗಿದೆ. ಗ್ರೀನರಿ ಅಂತೂ ಸಕ್ಕತ್ತಾಗಿದೆ.
ನನ್ನೆದೆಯ ಬಾಂಗಳದಿ ನನ್ನೆದೆಯ ಬಾಂಗಳದಿ ಚಿತ್ತಾರ ಹಾಗಿರುವೆ.
ಈ ಒಂದು ಲೊಕೇಶನ್ಗೆ ಕ್ಲೀನಾಗಿ ಇದು ಟ್ರೆಡಿಷನಲ್ ಸ್ಯಾರಿ ಅಥವಾ ಗೌನ್ ಎಲ್ಲ ಹಾಕೊಂಡು ಬಂದು ಫೋಟೋ ತೆಗೆಸಿದ್ರೆ ಹೆಂಗಿರುತ್ತೆ, ಜಸ್ಟ್ ಇಮ್ಯಾಜಿನ್, ಸೂಪರ್ ಆಗಿರುತ್ತೆ.
ಎಲ್ಲ ಫ್ರಂಟ್ ಡೋರಲ್ಲಿ ನೋಡಿದ್ವಲ್ಲ, ಸೊ ಬ್ಯಾಕ್ ಡೋರಿಂದ ಯಾವ ರೀತಿ ವ್ಯೂ ಇರುತ್ತೆ. ಇದು ಮೊದಲು ಈ ಬ್ಯಾಕ್ ಡೋರ್ ಇದೆಯಲ್ಲ, ಇದೆಲ್ಲ ಸ್ವಲ್ಪ ರಿನೋವೇಷನ್ ಮಾಡಿಸಿರೋದು ಇವರು. ಸೊ ಇಲ್ಲೆಲ್ಲ ಭತ್ತನೆಲ್ಲ ಬೆಳೀತಾ ಇದ್ರಂತೆ ಮೊದಲು. ಸೊ ಸ್ವಲ್ಪ ರಿನೋವೇಷನ್ ಮಾಡಿಸಿದ್ದಾರೆ ನೋಡಿ ಯಾವ ಥರ ಲುಕ್ ಬಂದಿದೆ ಅಂತ. ಸೊ ಇದು ಎಂಟ್ರೆನ್ಸ್, ಅಂದರೆ ಬ್ಯಾಕ್ ಸೈಡಿಂದ ಇದು ಎಂಟ್ರೆನ್ಸ್, ಬಟ್ ಇವ್ರೀಗ ಓಡಾಡೋದೆಲ್ಲ ಈ ಕಡೆಯಿಂದನೇ.
ಇಲ್ಲೆಲ್ಲ ದೇವರ ಫೋಟೋಗಳು, ಹಾಗೇನೆ ಇಲ್ಲಿ ಗೋಮಾತೆ ತುಂಬಾ ಯುನಿಕ್ ಆಗಿ ಚೆನ್ನಾಗಿದೆ. ಮಹಾಮೃತ್ಯುಂಜಯ ಮಂತ್ರ, ಓಂ ತ್ರ್ಯಂಬಕಂ ಯಜಮಾಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನನ್ ಮೃತ್ಯುರ್ಮುಕ್ಷೀಯ ಮಾಮೃತಾತ್. ನೋಡಿ, ಇದೆ ಫ್ಯಾಮಿಲಿ ಇವರದು.
ಎಲ್ಲಿಡಬೇಕು ಬ್ಯಾಗೆಲ್ಲ, ಎಲ್ಲಿಡಬೇಕು?
Old black and white picture ಸಕ್ಕತ್ತಾಗಿದೆ. ಓಹೋ, ಗ್ರೇಟ್. ಈ ಮನೇಲಿ ಬಾರ್ನ್ ಆಗಿರೋದೇ.
ಸೊ ಇಷ್ಟೇ ಇವತ್ತಿನ ವ್ಲಾಗ್. ಸೊ ಹೇಗಿತ್ತು ಟೂರ್? ನಿಮಗೂ ಇಷ್ಟ ಆಯಿತಾ? ಹೋಮ್ ಸ್ಟೇಲಿ ಇರಬೇಕು ಅಂತ ಆಸೆ ಆಯಿತಾ? ಹಾಗಿದ್ರೆ ನಾನು ಇಲ್ಲಿ ನಂಬರ್ ಡಿಸ್ಪ್ಲೇ ಮಾಡ್ತೀನಿ, ನೀವು ಬೇಕಾದರೆ ಬುಕ್ ಮಾಡ್ಕೊಳ್ಳಿ. ನಾನಂತೂ ನೆಕ್ಸ್ಟ್ ಟೈಮ್ ನನ್ನ ಫ್ಯಾಮಿಲಿ ಜೊತೆಗೆ ಈ ಒಂದು ಹೋಮ್ ಸ್ಟೇಗೆ ಬಂದೇ ಬರ್ತೀನಿ. ಹಾಗೆಯೇ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.